ಆತ್ಮೀಯ ಬಂಧುಗಳೇ ಆತ್ಮೀಯ ಸ್ನೇಹಿತರೇ ಹೆಚ್ ಎನ್ ಕೇಶವನ್ ಹುಲ್ಕಲ್ ಯೂಟ್ಯೂಬ್ ಚಾನಲ್ ಕಡೆಯಿಂದ ಮಾತನಾಡುತ್ತಾ ಇದ್ದೇನೆ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು ನಮ್ಮ ಮನೆಯಲ್ಲಿ ಶುಭ ಕಾರ್ಯಕ್ರಮವನ್ನು ಮಾಡಿದಾಗ ನಮಗೆ ಓಡಾಡುವ ಕಾರ್ಯಕ್ರಮವಿರುತ್ತದೆ ಅವರು ಬಂದರು ಮಾತನಾಡಬೇಕು ಅಡಿಗೆರು ಬಂದರು ಮಾತನಾಡಬೇಕು ಈ ಥರ ಓಡಾಡುವುದರಿಂದ ನಮ್ಮ ಮನೆಯಲ್ಲಿ ಶುಭ ಕಾರ್ಯಕ್ರಮವನ್ನು ನಮಗೆ ನೋಡಲು ವೀಕ್ಷಿಸಲು ಸಾಧ್ಯವಿರುವುದಿಲ್ಲ ಆಹ ಹಾಗೆ ಮನಸ್ಸಿಗೂ ನೋಡಲು ಸಾಧ್ಯವಿಲ್ಲವಿಲ್ಲ ಎಂಬ ಭಾವನೆ ಆಗುತ್ತದೆ ಆಗ ಈ ಥರ ವೀಡಿಯೋ ಮೂಲಕ ನಮಗೆ ನೋಡಿದಾಗ ಆನಂದವಾಗುತ್ತದೆ ನಾವು ವಿಡಿಯೋ ಮೂಲಕ ನಿಮಗೆ ಮುಡಿಲು ಶಾಸ್ತ್ರದ ಹಾಡನ್ನು ಹಾಕಿದ್ದೇವೆ ಒಮ್ಮೆ ಕೇಳಿ ಆನಂದಿಸಿ ಆಶೀರ್ವಾದಿಸಿ ನಿಮಗೆ ಇಷ್ಟವಾದ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಅಮೃತ ಒಂದು ಸಬ್ಸ್ಕ್ರೈಬ್ ಮಾಡಿದರೆ ನಮಗೆ ಬಹಳ ಆನಂದವಾಗುತ್ತದೆ ವಂದನೆಗಳು ಎಚ್ ಎನ್ ಕೇಶವನ್ ಹುಲಿಕಲ್ ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು ಎಚ್ ಎನ್ ಕೇಶವನ್ ಹುಲಿಕಲ್ ಯೂಟ್ಯೂಬ್ ಚಾನಲ್ ವಂದನೆಗಳು